ಶಾಂತಾರಾಮ್ ಸಿದ್ದ ಧನ್ಯವಾದಗಳು ಸನ್ಮಾನ್ಯ ಸಭಾಪತಿಗಳೇ ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಎಂಟುನೂರ ನಲವತ್ತೊಂಬತ್ತು ಮಾನ್ಯ ತೋಟಗಾರಿಕಾ ಸಚಿವರಿಗೆ ಸನ್ಮಾನ್ಯ ಸಭಾಪತಿಗಳೇ ಉತ್ತರವನ್ನು ಕೊಟ್ಟಿದ್ದಾರೆ ಉತ್ತರ ಪರವಾಗಿಲ್ಲ ಅನ್ನೋ ಸ್ಥಿತಿಯಲ್ಲಿದೆ ಆದರೆ ಇಲ್ಲಿ ಇನ್ನೂ ಎರಡು ಮೂರು ಮನವಿಗಳನ್ನು ಮಾಡ್ಕೊಳ್ಳೋದಾದರೆ ರಾಜ್ಯದಲ್ಲಿ ಜೇನು ಕೃಷಿಯಲ್ಲಿ ತೊಡಗಿಕೊಂಡಿರುವ ಸಂಖ್ಯೆ ಎಷ್ಟು ಹಾಗೂ ಉತ್ಪಾದನೆಯಾಗುತ್ತಿರುವ ಜೇನುತುಪ್ಪದ ಪ್ರಮಾಣ ಎಷ್ಟು ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದೆ ಅದಕ್ಕೆ ಸಮರ್ಪಕವಾಗಿ ನಲವತ್ತು ಸಾವಿರ ರೈತರು ಎಂಟುನೂರು ಟನ್ನಷ್ಟು ಜೇನುತುಪ್ಪ ಉತ್ಪಾದನೆ ಮಾಡ್ತಾರೆ ಅಂತ ಉತ್ತರವನ್ನು ಕೊಟ್ಟಿದ್ದಾರೆ ಮುಂದಿನ ಪ್ರಮುಖ ಪ್ರಶ್ನೆ ಏನಿತ್ತಂದರೆ ಜೇನು ಕೃಷಿಗೆ ಉತ್ತೇಜನ ನೀಡಲು ಸರ್ಕಾರ ಜೇನು ಕೃಷಿಯಲ್ಲಿ ಹೆಚ್ಚಿನ ಜ್ಞಾನವಿರುವ ಬುಡುಕಟ್ಟು ಜನಾಂಗಗಳಿಗೆ ವಿಶೇಷ ಒತ್ತು ನೀಡುತ್ತಿದೆಯೇ ಕೇಳಿದ್ದೇನೆ ಉತ್ತರ ಕೊಟ್ಟಿದ್ದಾರೆ ಆದರೆ ಪ್ರಮುಖವಾಗಿ ನಾನು ಮೂರ್ನಾಲ್ಕು ಸಂಗತಿಗಳನ್ನು ಜೋಡಿಸ್ಕೊಳ್ಳಿ ಕೇಳೋದಾದರೆ ಒಂದು ಇಲ್ಲಿ ಜಮೀನು ಹೊಂದಿರುವ ರೈತರಿಗೆ ಹತ್ತು ಜೇನುಪೇಟೆಗಳನ್ನು ಕೊಡುತ್ತೇವೆ ಮತ್ತು ಜಮೀನು ಇಲ್ಲದವರಿಗೆ ನಾಲ್ಕು ಜೇನುಪೇಟೆಗೆ ಅನ್ನುವಂಥ ಉತ್ತರವನ್ನು ಕೊಟ್ಟಿದ್ದಾರೆ ನಾನು ಕೇಳಿರುವಂಥದ್ದು ವಿಶೇಷವಾಗಿ ಬುಡಕಟ್ಟು ಸಮುದಾಯದ ಉದ್ಯೋಗ ದೃಷ್ಟಿನಲ್ಲಿ ಯಾವ ಬುಡಪಟ್ಟು ಸಮುದ್ರಕ್ಕೆ ಜಮೀನು ಇಲ್ವೋ ಅಥವಾ ಅರಣ್ಯ ಹಕ್ಕು ಪತ್ರದಲ್ಲಿ ಅವರಿಗೆ ಅವಕಾಶ ಸಿಕ್ಕಿದೆ ಅವರಿಗೂ ಹತ್ತು ಪೇಟಿಗೆ ಕೊಡುವಂಥದ್ದು ಮಾಡಬೇಕು ಅಥವಾ ಜಮೀನೇ ಇಲ್ಲದಿದ್ದರೆ ಅರಣ್ಯ ಇಲಾಖೆ ಅಥವಾ ಬೇರೆ ಯಾವುದಾದ್ರೂ ಒಂದು ಜಮೀನನ್ನು ಲೀಜಲ್ಲಿ ಕೊಟ್ಬಿಟ್ಟು ಅವರಿಗೆ ಹತ್ತು ಜೇನುಪೆಟ್ಗೆ ಇಡುವಂಥ ಸ್ಥಳದ ವ್ಯವಸ್ಥೆ ಮಾಡಿಕೊಡ್ಬೇಕು ಕೂಡ ಸಚಿವರಲ್ಲಿ ಕೇಳ್ಕೊಡ್ತೀನಿ ಹಾಗೆ ಅದಕ್ಕೆ ಬೇಕಾದಂಥ ನೀರಿನ ವ್ಯವಸ್ಥೆ ಇರ್ಬೋದು ಜೇನು ಸಾಕಾಣಿಕೆ ವ್ಯವಸ್ಥೆ ಇರುವಂಥ ತರಬೇತಿ ತರಬೇತಿ ಬಗ್ಗೆ ಹೇಳಿದ್ದಾರೆ ಆದರೆ ಕೇವಲ ಎರಡೇ ತರಬೇತಿ ಕೇಂದ್ರಗಳು ಈ ರಾಜ್ಯದಲ್ಲಿದೆ ಅದು ಸಾಕಾಗೋದಿಲ್ಲ ಅನ್ನುವಂಥ ವಿಷಯನೂ ಇಲ್ಲಿ ಗಮನಕ್ಕೆ ತರ್ತೇನೆ ಜೇನು ಕೃಷಿಗೆ ಬೇಕಾದ ಇನ್ನಿತರ ಔಷಧಿ ಇರಬಹುದು ಆಹಾರ ಸಂಸ್ಕರಣೆ ಇತ್ಯಾದಿಗಳ ಬಗ್ಗೆ ಉಲ್ಲೇಖ ಮಾಡಿಲ್ಲ ಉತ್ತರದಲ್ಲಿ ಅವನು ಉಲ್ಲೇಖ ಮಾಡಿದ್ದಾರೆ ಹಾಗೆ ಉತ್ಪಾದನೆಯಾಗುವಂಥ ಜೇನಿಗೆ ಸಾಮೂಹಿಕವಾದಂತಹ ಸಂಸ್ಕರಣಾ ಘಟಕ ಇರಬೇಕು ಅಂತ ಇಲ್ಲಾಂದ್ರೆ ಅದಕ್ಕೆ ಮಾರ್ಕೆಟ್ ಸಿಗೋದಿಲ್ಲ ಆ ಮಾರ್ಕೆಟ್ನ ವ್ಯವಸ್ಥೆ ಕೂಡ ಇಲ್ಲಿ ನಾನು ಸಚಿವರಿಗೆ ಕೇಳ್ತಾ ಇದ್ದೇನೆ ಅಧ್ಯಕ್ಷರೇ ಶಾಂತಾರಾಮ್ ಅವರು ಬಹಳ ಸೂಕ್ತವಾದಂಥ ಸಲಹೆಯನ್ನೇ ಕೊಟ್ಟಿದ್ದಾರೆ ಮುಖ್ಯವಾಗಿ ಇಲಾಖೆಯವರು ಏನು ಅದರ ಬಗ್ಗೆ ನಾವು ಸೂಕ್ತವಾದ ಕ್ರಮವನ್ನು ತೆಗೆದುಕೊಳ್ತೀವಿ ಆದರೆ ಮುಖ್ಯವಾಗಿ ಅವರೇನು ಹೇಳಿದರೆ ಬಡ್ಜೆಟ್ನಲ್ಲಿ ಈಗ ನಮಗೆ ಐನೂರ ಚಿಲ್ಲರ ಕೋಟಿ ಲಕ್ಷ ಇದೆ ಆ ನಿಟ್ಟಿನಲ್ಲಿ ಈಗ ಪೆಟ್ಟಿಗೆಗಳಾಗಿರ್ಬೋದು ಮತ್ತು ತರಬೇತಿ ಆಗಿರ್ಬೋದು ಈ ವಿಚಾರಗಳನ್ನ ಮಾಡ್ತಾ ಇದ್ದೇವೆ ಹೆಚ್ಚಿನ ರೀತಿಯಿಂದ ತಮ್ಮ ಏನು ಸಲಹೆಗಳಿದಾವೋ ಅದ್ರ ಬಗ್ಗೆ ನಾವು ಸಂಪೂರ್ಣ ಪರಿಶೀಲನೆ ಮಾಡಿ ಆದಷ್ಟು ಇನ್ನು ಹೆಚ್ಚಿನ ರೀತಿಯಿಂದ ಪ್ರೋತ್ಸಾಹವನ್ನು ಕೊಡ್ತೀವಿ ಸನ್ಮಾನ್ಯ ಸಭಾಪತಿಗಳೇ ತಮ್ಮ ಮೂಲಕ ಇನ್ನೊಂದೆರಡು ವಿಷಯ ಗಮನಕ್ಕೆ ತರೋದು ಮಾನ್ಯ ಸಚಿವರಿಗೆ ಅಂದರೆ ಈಗ ಕೊಡ್ತಿರುವಂತ ಏನು ಅತ್ಯಂತ ಕಡಿಮೆ ಅನುದಾನ ಇದೆ ಅಂದರೆ ತೊಂಬತ್ತು ಪರ್ಸೆಂಟೇಜ್ ಅಂತ ಹೇಳಿದ್ದಾರೆ ಅವರು ಬುಡುಕಟ್ಟು ಜನಾಂಗಕ್ಕೆ ಅದು ಪರ್ಸೆಂಟೇಜ್ ಲಕ್ಕದಲ್ಲಿ ಹಾಕಿದರೆ ತುಂಬ ಇದೆ ಅಂತ ಅನ್ಸುತ್ತೆ ಆದರೆ ಕೇವಲ ಮೂರು ಸಾವಿರದ ಮುನ್ನೂರ ಎಪ್ಪತ್ತೈದು ಅಂತ ಏನಿದೆ ಅದು ಐದು ಸಾವಿರಕ್ಕಾದರೂ ಏರ್ಸ್ಬೇಕಿಲ್ಲ ಅಂದರೆ ಈಗ ಜೇನುತುಪ್ಪದ ಜೇನುಪೆಟ್ಟಿಗೆ ದರಗಳು ಹೆಚ್ಚಾಗಿರೋ ಕಾರಣಕ್ಕಾಗಿ ಹಾಗೇ ಕಾಡಿನಲ್ಲಿ ಸಿಗುವಂಥ ಜೀನಿನ ಪ್ರಮಾಣ ಇವತ್ತು ಭಾಳ ಕಡಿಮೆ ಆಗಿದೆ ಕಾಡಿಗೆ ಪ್ರವೇಶ ಕೂಡ ಸಿಗ್ತಾ ಇಲ್ಲ ಆ ಕಾರಣಕ್ಕಾಗಿ ಹೆಚ್ಚು ಬುಡಕಟ್ಟು ಜನಾಂಗಕ್ಕೆ ಈ ಪೆಟ್ಟಿಗೆಗಳನ್ನು ಮತ್ತು ಸಂಬಂಧಪಟ್ಟಂಥ ಸಲಕರಣೆಗಳನ್ನು ಕೊಟ್ಟರೆ ಜೊತೆಗೆ ಮಾರುಕಟ್ಟೆ ಮತ್ತು ಸಂಸ್ಕರಣಾ ಘಟಕ ಹೆಚ್ಚು ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನು ವಿನಂತಿಯನ್ನು ಮಾಡಿಕೊಳ್ತೀನಿ ಸನ್ಮಾನ ಅಧ್ಯಕ್ಷರೇ ನಮ್ಮ ಸದಸ್ಯರು ಹಾಗೆ ಬುಡಕಟ್ಟು ಜನಾಂಗಕ್ಕೆ ಏನಾಗಬೇಕು ಅದ್ರ ಬಗ್ಗೆ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಆದಷ್ಟು ಹೆಚ್ಚಿನ ರೀತಿಯಿಂದ ಸಹಕಾರವನ್ನು ಮಾಡ್ತೀವಿ ಅಂತ ನಾನು ಈ ಸಮಯದಲ್ಲಿ ಮತ್ತು ಮುಖ್ಯವಾಗಿ ಈ ಜೇನುಗಳ ಬಗ್ಗೆ ಹೇಳ್ಬೇಕನ್ನಾದ್ರೆ ಈ ಪಾಲಿನೇಷನ್ಗೋಸ್ಕರ ಸಾಕಷ್ಟು ಜನ ಹಿಂದಿನಿಂದಲೂ ತೋಟಗಳಲ್ಲಿ ನಮ್ಮ ಪ್ರತಿಯೊಂದು ತೋಟದಲ್ಲಿ ಮಾಡ್ಕೊಂತ ಬರ್ತಾ ಇತ್ತು ಅದು ಕಡಿಮೆ ಆಕೆ ಅಂತ ಆದರೆ ಈಗ ಅದು ಹೆಚ್ಚಿನ ರೀತಿಯಿಂದ ನಾವು ಪ್ರೋತ್ಸಾಹ ಮಾಡೋದರಿಂದ ನಾಳೆ ಅಡಿಕೆ ಆಗಿರ್ಬೋದು ತೆಂಗಾಗಿರ್ಬೋದು ಇದಕ್ಕೆ ಹೆಚ್ಚು ಪಾಲಿನೇಷನ್ ಆದಾಗ ಹೆಚ್ಚು ನಮಗೆ ರಿಕವರಿನೂ ಬರುತ್ತೆ ಆ ದೃಷ್ಟಿಕೋನದಲ್ಲಿ ನಮ್ಮ ಸರ್ಕಾರ ಸಂಪೂರ್ಣವಾಗಿ ಪರಿಶೀಲನೆ ಮಾಡ್ತಾರೆ ಅದೇ ಜಮೀನಿಂದು ಗಮನ ಕೊಡ್ಬೇಕು ಮನಸ್ಸು ಧನ್ಯವಾದ